ನೋಡವ್ವ, ನಾವಂತರೂ ಭಾಳ ಓಪನ್ ಮೈಂಡೆಡ್ ಫ್ಯಾಮ್ಲಿ. ಆ ಥರ ನಾವು ನೀನು ಯಾವ ಥರ ಡ್ರೆಸ್ ಹಾಕ್ಕೊಂಡ್ರು ನಾವೇನು ಅನ್ನೋದಿಲ್ಲ. ನಮಗೇನು ಚಂದಾಗ ನಮ್ಮ ಮನೆಗೆ ಹೊಂದ್ಕೊಂಡು ನೀ ಇದ್ಬಿಟ್ರೆ ಸಾಕು, ಅಷ್ಟು ನಮ್ದು ಇರೋದು ಕಂಡೀಷನ್, ಇನ್ನೇನಿಲ್ಲ. ಬೇಕಾದ್ರೆ ನೀನು ನನ್ನ ಮಗ ಇಬ್ಬರು ಮಾತಾಡ್ಕೊಡ್ರಿ, ಮಾತಾಡ್ಕೊಂಡು ಒಂದು 2 ನಿಮಿಷ ಮಾತಾಡ್ರಿ ಬೇಕಾರೆ, ನಾವೇನೇನು ಅನ್ಕೊಳ್ಳಲ್ಲ. ಏನಂತೀವ? ನನಗೂ ಏನು ಆ ಥರ ಮಾತಾಡಲೇಬೇಕಂತ ಏನಿಲ್ರಿ ಆಂಟಿ, ನಮ್ಮವ್ವ ನಮ್ಮಪ್ಪ ಹೆಂಗಂತಾರ ಹಂಗಾರಿ.
ಪರವಾಗಿಲ್ಲ ದೇವಿಕಾ ಅವರೇ, ಒಂದೆರಡು ನಿಮಿಷ ಮಾತಾಡೋಣ, ಏನಾದ್ರು ಇದ್ರೆ ಶೇರ್ ಮಾಡ್ಕೊಳ್ಳೋಣ, ಅದರಲ್ಲೇನಿದೆ ಅಲ್ವಾ?
ಹಾಂ ಓಕೆ, ಬನ್ನಿ ಅಲ್ಲೇ ಮುಂದೆ ಮಾತಾಡೋಣ, ನನ್ನ ಆರಾಮಾಗಿ ನಿಂತ್ಕೊಂಡು. ಹೋಗಪ್ಪ ಹೋಗು, ಮಾತಾಡೋರಿ.
ಒಳಗೆ ಬರ್ಬೋದಾ? ದೇವಿಕಾ ಅವರೇ, ಯಾರೋ ಬಂದಾರ.
ಅದು ಕೇಳ್ತೀನಿ ಯಾರಂತ ಹೇಳಿ, ಒಂದು ನಿಮಿಷ ನೀವಿಲ್ಲೇ ಇರಿ.
ಹಾಂ ಹಾಂ, ಪರವಾಗಿಲ್ಲ, ಕೇಳ್ಕೊಂಡು ಬನ್ನಿ. ಯಾರು ಬೇಕಿತ್ತಮ್ಮ? ನೀನು ಯಾರ ಮನೆ ಬಂದಿದ್ದಿ? ತಪ್ಪು ತಿಳ್ಕೊಬೇಡ್ರಿ ಅಂಕಲ್, ನಾನು ನಿಮ್ಮ ಮನೆಗೆ ಬಂದೀನಿ. ಆ್ಯಕ್ಚುಲಿ ನಾನು
ಅಪ್ಪ, ಇವರು ರಾಜು ಅಂತ ಹೇಳಿ, ನನ್ನ ಫ್ರೆಂಡ್.
ಓಹೋ, ನೀನನಪ್ಪ? ಹಾಂ ಹಾಂ ಹಾಂ, ಬಾ ಬಾ. ಹೌದು, ನಮ್ಮ ಮಗಳ ಫ್ರೆಂಡ್. ಹಾಂ, ಈಗ ಅದು ಒಂದು ನಿಮಿಷ, ಬಾರಪ್ಪ ಬಾ. ಅದು ಅವ ನನ್ನ ಮಗಳು ಅವರು ಕ್ಲಾಸ್ಮೇಟ್, ಹಂಗಾಗಿ ಮಾತಾಡ್ಸಕ್ಕೆ ಬಂದಂಗೆ ಕಾಣತ್ರಿ. ಅವ್ರಿಗೆ ಗೊತ್ತಿಲ್ಲ ನೀವು ಬರೋದು, ಹಂಗೆ ಸಹಜಕ್ಕೆ ಬಂದಾರ.
ಅಯ್ಯೋ, ನಾ ಹೇಳಿದ್ನಲ್ರಿ, ನಾವು ಭಾಳ ಓಪನ್ ಮೈಂಡೆಡ್, ನಾವೆಲ್ಲ ಆ ಥರ ಅನ್ಕೊಳ್ಳಲ್ಲ. ಈಗಿನ ಕಾಲದಾಗ ಹುಡುಗ ಹುಡುಗಿರು ಫ್ರೆಂಡ್ಸ್ ಆಗಿರೋದು, ಹುಡುಗಿ ಹುಡುಗನ ಮನೆಗೆ ಬರೋದು, ಹುಡುಗಿ ಹುಡುಗರ ಮನೆಗೆ ಹೋಗೋದು, ಅವೆಲ್ಲ ಸಹಜ ಇರ್ತಾವೆ. ನಾವೇನ ಕಾಮನ್ ಅವೆಲ್ಲ, ನಾವೇನು ಬೇಜಾರಾಗಲ್ಲ. ಗೊತ್ತಿದ್ರು ಬಂದ್ರು ನಮ್ಗೇನು ಚಿಂತಿಲ್ಲ, ಗೊತ್ತಿಲ್ಲ ಬಂದ್ರು ನಮ್ಗೇನು ಚಿಂತಿಲ್ಲ. ನೋಡಪ್ಪ ತಮ್ಮ, ಈಗ ನಿನ್ನ ಫ್ರೆಂಡ್ನ ನೋಡಕ ನನ್ನ ಮಗ ಬಂದಾನ, ಅವರಿಬ್ರು ಮಾತಾಡ್ತಾರ, ಮಾತಾಡಾದ್ಮ್ಯಾಗ ನೀ ನಿನ್ನ ಫ್ರೆಂಡ್ ಜೊತೆ ಮಾತಾಡ ಬಂದೆ ಅಂತ. ಏನಪ್ಪ ರಾಜು, ರಾಜು ನಿನ್ ಕೈ ಮುಗಿತೀನಿ, ಇಲ್ಲಿಂದ ಹೋಗು.
ಅಯ್ಯೋ ಆಂಟಿ, ನೀವು ಭಾಳ ತಪ್ಪು ತಿಳ್ಕೊಳಕತ್ತೀರಿ. ಏನಂದ್ರಿ, ನೀವು ಅಂದಂಗ ನಾವು ಫ್ರೆಂಡ್ಸ್ ಆಗಿದ್ವಿ, ಆದ್ರೆ ಈಗಲ್ಲ. ನಾವೀಗಿಬ್ರು ಲವ್ ಮಾಡಕತ್ತೀವ್ರಿ. ನಾವು 5-6 ವರ್ಷದಿಂದ ನಾವಿಬ್ರು ಆಳವಾಗಿ ಪ್ರೀತಿ ಮಾಡಕತ್ತೀವಿ. ನಮ್ಮಿಬ್ರು ಮತ್ತೆ ಪ್ರೀತಿ ಅನ್ನೋಕ್ಕಿಂತ ದೊಡ್ಡದೊಂದು ಬಂಧನ ಐತಿ. ನೀವು ತಪ್ಪು ತಿಳ್ಕೊಬೇಡ್ರಿ ಅಷ್ಟ. ಏನು ಮಾತಾಡಕತ್ತೀಯಪ್ಪ ನೀನು? ಆ ಬೇಕಂತ ಒಂದು ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ಬಂದು ಇಂಥವೆಲ್ಲ ಮಾತಾಡ್ತೀನಿ ನೀನು? ನೀವು ಕುತ್ಕೊಳ್ರಿ ಅಕ್ಕರ, ನೀವು ಬೇಜಾರಾಗ್ಬೇಡ್ರಿ, ನೀವು ಕುತ್ಕೊಳ್ರಿ.
ನೋಡ್ರಿ ಅಣ್ಣಾರ, ನಿಮ್ಮ ಮಗಳು ಭಾಳ ಮಾಡಿ ನಿಮಗೆ ಹೇಳಲಾರ್ದ ಹುಡುಗನ ಪ್ರೀತಿ ಮಾಡ್ಯಾಳ ಏನ ಅದೇನೈತ, ಅವರಿಬ್ಬರನ್ನು ಕೂರಿಸಿ ಮಾತಾಡಿ ನೀವು ನಿಮ್ಮ ನಿರ್ಧಾರ ತಗೊಳ್ರಿ. ಸುಮ್ಮನೆ ನಮ್ಮಂಥವ್ರದ್ದು ಟೈಮ್ನ ಯಾಕೆ ವೇಸ್ಟ್ ಮಾಡ್ತೀರಿ? ನಮಸ್ಕಾರ, ಬರ್ತೀವಿ. ಬಾರಪ್ಪ ಹೋಗೋಣ.
ಹಾಂ, ಇನ್ನ ದೇವ್ರ ದೊಡ್ಡವ ಪುಣ್ಯ, ನೋಡಕ್ ಬಂದಾಗನ ಲವರ್ ಬಂದು ಮದ್ವೆ ತಡ್ದ. ಹಾಂ, ಇಲ್ಲ ಅಂದಿದ್ರ ನಾವು ಮುಂದುವರೆದು ಆಮೇಲೆ ಛತ್ರದಾಗ ಕಿರಿಕಿರಿಯಾಗಿ ಈಗ ಮನೆಗೆ ಬಂದಂಗ ಏನಾರ ಕಲ್ಯಾಣ ಮಂಟಪದಾಗ ತಾಳಿ ಕಟ್ಟ ಹೊತ್ತಿಗೆ ಬಂದಿದ್ದಂದಿದ್ರ ನಮ್ಮ ಮಾನ ಮರ್ಯಾದೆ ಏನಾಗ್ತಿತ್ರಿ? ದಯವಿಟ್ಟು ಅದೇನೈತೆ ನೋಡ್ರಿ ನಿಮ್ಮ ಮಗಳದು ಕೇಳಿ ಬಗೆಹರಿಸ್ಕೊಂಡು ಬೇರೆಯವ್ರ ಜೀವನದಾಗ ಆಟ ಆಡ್ಬೇಡ್ರಿ. ಇಷ್ಟ ನಾ ಹೇಳೋದು. ನೀವು ಬೇರೆ ಹುಡುಗನ ಕರ್ಸ್ಬೇಕನ್ನೋಕಿನ ಮುಂಚೆಕ ನೋಡ್ರಿ ಬಗೆಹರಿಸ್ಕೊಡ್ರಿ. ನಡಿಯವ್ವ. ಅಯ್ಯೋ, ನೀವು ತಪ್ಪು ತಿಳ್ಕೊಳಕತ್ತೀರಿ. ಅವ ಬೇಕಂತಾನೆ ಇದನ್ನ ಮಾಡಕತ್ತಾನ, ಈ ಮದ್ವೆ ಹಾಳು ಮಾಡ್ಬೇಕಂತಾನೆ ಬಂದಾನವ. ನೀವು ತಪ್ಪು ತಿಳ್ಕೊಳಕತ್ತೀರಿ. ನೀವೆಲ್ಲ ಒಪ್ಕೊಂಡಿದ್ರಲ್ಲ, ಯಾಕೆ ಈಗ ಹಿಂಗ್ ಮಾಡಕತ್ತೀರಿ?
ನೋಡ್ರಿ ಅಣ್ಣಾರ, ನಾವು ಎಷ್ಟ ಓಪನ್ ಮೈಂಡೆಡ್ ಅದೀವಂದ್ರೂ ಅವನ ಹೇಳಕತ್ತ ನಾವು ಲವ್ ಮಾಡೀವಿ ಅಂತ ಹೇಳಿ. ಇನ್ನು ನಾವು ಅದೇನ ಅಂತಾರಲ್ಲ, ಹಗಲ್ ಕಂಡ ಬಾವಿಗೆ ರಾತ್ರಿ ಹೋಗಿ ಬಿದ್ವಿ ಅನ್ನಂಗ, ಹಂಗಾಗದ್ ಬೇಡ. ನೀವು ಅದೇನೈತೆ ನೀವು ಮಾತಾಡ್ಕೊಳ್ರಿ. ಈಗ ನಾವಿರೋದಿಲ್ಲ ತಪ್ಪು, ಅದಕ್ಕೆ ಬರ್ತೀವಿ. ಬರಲ್ಲ ಬರಲ್ಲ, ಹೋಗ್ತೀವಿ, ಬಾರೋ.
ಅಲ್ರಿ ಅಕ್ಕರ ಅಕ್ಕರ ಅಕ್ಕರ, ಏ ಎಂತ ಮನುಷ್ಯ ಅದೀಯ ನೀನು? ಆ ನನ್ನ ಮಗಳು ಅಷ್ಟು ನಿನಗೆ ಹೇಳಿ ಮದುವೆ ಆಗಂದ್ರೆ ನಾಕಿನ್ ಮದುವೆ ಆಗುವಲ್ಲಿ ಮತ್ತೆ ಈಗ ಇಲ್ಲಿ ಬಂದು ದಿಮಾಕ್ ಮಾಡಕತ್ತೀಯನ? ಏನ್ ಆಟ ವಿಷಯ ಏನಿದನ್ನ? ನಾವು ಒಪ್ಕೊಂಡಿವಿಲ್ಲ ನಿನ್ ಮದುವೆ ಆಗಕ್ಕೆ. ಎರಡನೇ ಸಂಬಂಧ ಅಂದ್ರೂ ನಾವು ನಿನ್ ಜೊತೆಗೆ ಮದುವೆ ಮಾಡಕ್ ಒಪ್ಕೊಂಡಿವಿ. ಆದ್ರೂ ಆಕಿನ್ ಮದುವೆನೂ ಆಗ್ಲಾರ್ದ, ನಿನ್ ಹೆಂಡತಿನೂ ಬಿಡ್ಲಾರ್ದ, ಮತ್ ನಾವು ಬ್ಯಾರೆದನ್ನ ಮದುವೆ ಮಾಡಕ್ ನಾವು ಹೊಂಟ್ರೆ ಮತ್ತೆ ಇದನ್ನೊಂದು ವಿಷಯ ಈಗ ಮನೆವರೆಗೂ ಬರಂಗಾದೇನ್ ನೀನು?
ನೀನು ನನ್ನ ಏನ್ ಅನ್ಕೊಂಡಿ ರಾಜು ನೀನು? ಆ ಎಷ್ಟು ಧೈರ್ಯ ಇದ್ರೆ ನೀ ಬಂದು ಹಾಳು ಮಾಡ್ತೀನಿ ನೀನು? ನೋಡ್ ರಾಜು, ಹೇಳಕತ್ತೀನಿ, ಇನ್ನೊಂದ್ ಸರಿ ನೀನ್ ಏನಾರ ನನ್ನ ಪರ್ಸನಲ್ ವಿಷಯದ ನೀನ್ ಏನಾರ ತಲೆ ಹಾಕಿದ್ರ ನಾನ್ ಮಾತ್ರ ಯಾವ್ದು ಕಾರಣಕ್ಕೂ ಸುಮ್ಮನಿರಾಗಿಲ್ಲ. ನಿಜವಾಗ್ಲೂ ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಮದುವೆ ಆಗಿರೋ ಗಂಡಸು ಇನ್ನ ನಾನು ಆತ್ನ ಹೆಂಡತಿಗೆ ಮೋಸ ಮಾಡಿ ನನಗೂ ಮೋಸ ಮಾಡಕತ್ತಾನ ಅಂತ ಹೇಳಿ. ಹಿಂಗೇನಾರ ಆದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಲ್ಲ ಮತ್ತ.
ನೋಡ್ರಿ ಅಂಕಲ್, ನನಗಂಕರು ನಿಮ್ಮ ಮಗಳ ಮದ್ವೆ ನಿಲ್ಲಿಸ್ಬೇಕನ್ನೋದಿಲ್ಲ. ನಂಗೆ ಒಂದು ಸ್ವಲ್ಪ ಟೈಮ್ ಕೊಡ್ರಿ. ಅವಸರ ಯಾಕೆ ಮಾಡಕತ್ತೀರಿ ನೀವು? ನಾ ಖಂಡಿತವಾಗ್ಲೂ ನಾನು ನಿಮ್ಮ ಮಗಳ ಮದುವೆ ಆಗ್ತೀನಿ, ಆದ್ರೆ ಈಗಲ್ಲ. ನೋಡಪ್ಪ, ನೀನು ಭಾಳ ವರ್ಷದಿಂದ ಇದನ್ನ ಹೇಳಕತ್ತಿದಿ. ಎರಡನೇ ಸಂಬಂಧ ಆದ್ರೂ ನಾನು ಒಪ್ಕಿನ ಕೊಟ್ಟಿದ್ದೆ ನನ್ನ ಮಗಳಿಗೆ. ಆದ್ರೆ ನೀನೇನು ನಿನ್ನ ಹೆಂಡತಿ ಕೂಡ ಡೈವರ್ಸ್ ಕೊಡುವಲ್ಲಿ, ನನ್ನ ಮಗಳು ಬಿಡುವಲ್ಲಿ, ಆಕೆ ಬೇರೆಯವ್ರ ಮದುವೆಗೆ ಜೀವನ ಮಾಡ್ತಾಳೆ ಬಿಡು.
ನೀ ಮಾಡಕತ್ತಿರೋ ಖರೇನ ಸರಿ ಅಲ್ಲ ರಾಜು.
ನೋಡ್ ದೇವಿಕಾ, ನೀನು ಯಾವತ್ತಿದ್ರೂ ನನ್ನಕಿ. ಇವತ್ತಲ್ಲ ನಾಳೆ ನಾನು ನಿಜವಾಗ್ಲೂ ನೀನು ಮದುವೆ ಆಗ್ತೀನಿ. ನಂಗೆ ಒಂದು ಸ್ವಲ್ಪ ಟೈಮ್ ಕೊಡು. ಅಲ್ಲಿ ನೋಡಿದ್ರ ನಮ್ಮವ್ವ ಮನ್ಯಾಗ ಬ್ಯಾರೆದಕ್ಕಿನ್ ಕರ್ಕೊಂಬಂದು ಈಕಿನ ಮದುವೆ ಆಗು, ಈಕಿನ ಜೊತೆಗೆ ಓಡಾಡು ಅಂತ ಟಾರ್ಚರ್ ಕೊಡ್ತಾಳ. ನೀನು ನಾನು ಬ್ಯಾರೆದಕ್ಕಿನ್ ಬ್ಯಾರೆದವ್ನ ಮದುವೆ ಆಗ್ತೀನಿ ಅಂತ ನೀ ಟಾರ್ಚರ್ ಕೊಡ್ತಿದ್ದಿ. ಅಲ್ಲಿ ನೋಡಿದ್ರ ನನ್ನ ಹೆಂಡತಿ ಅತಿ ಕಾಳಜಿ ನನ್ನ ಮೇಲೆ ಐತೆ. ನಂಗೆ ತಾಸಿಗೆ ಗಳಿಗೆ ಫೋನ್ ಮಾಡಿ ಆಕಿ ಜೀವ ತಿಂತಾಳ. ನಾನೇನು ಮಾಡಲಿ? ನನಗಂತ ಇರಕ್ಕೆ ನೀನೊಬ್ಬಕ್ಕೆ ಅಲ್ಲ, ನೀ ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೋತಾರ? ನೋಡು, ನಾನು ನಿಜ ಹೇಳಕತ್ತೀನಿ, ಈ ಸರಿ ನಂಗೆ ಒಂದಿಷ್ಟು ಕಾಲಾವಕಾಶ ಕೊಡು.
ಕಾಲ ಅವಕಾಶ ಅವಕಾಶ ಎಲ್ಲಾನು ಮುಗ್ದೋಗ್ಬಿಟ್ಟವು. ನಾನು ನಿರ್ಧಾರ ಮಾಡೀನಿ, ನನ್ನ ಬದುಕು ನಾ ಕಟ್ಕೋತೀನಿ. ನೀ ನನಗೆ ಹಿಂಗ ಜೀವ ತಿನ್ನಕತ್ರ ನಾನೇನು ನಿರ್ಧಾರ ತಗೋತೀನ ನನಗೆ ಗೊತ್ತಿಲ್ಲ, ಹೇಳಕತ್ತೀನಿ ನಾನು.
<laughs> ನೋಡು, ನನಗೂ ಗೊತ್ತು ನೀನು ನನ್ನನ್ನು ಬಿಟ್ಟು ಬಾಳಕ್ಕಾಗಲ್ಲ. ನೀನೇನಾರ ಪ್ರಯತ್ನ ಮಾಡಿದ್ರೆ ಇದೇ ಥರ ಬಂದು ಎಲ್ಲನೂ ಹಾಳು ಮಾಡ್ತೀನಿ.
ನಿನಗೋಸ್ಕರ ನಾ ಕಾಯಕತ್ತೀನಿ, ನನಗೋಸ್ಕರ ನೀ ಕಾಯಲ್ಲ. ನಿನಗೇನು ಕಡಿಮೆ ಮಾಡಿ ನಾನು? ಮದ್ವಿನೇ ಆಗ್ಬೇಕನ್ನೋದು ಏನು? ಸರಿ ಆಯ್ತು, ಆಗ್ತೀನಿ.
ಆತು, ನಾನು ಕಾಯ್ತೀನಿ. ಯಾವತ್ತು ಯಾವಾಗ ಡೇಟ್ ಹೇಳು, ಕಾಯ್ತೀನಿ.
ನನಗೊಂದಿಷ್ಟು ಕೆಲಸದವು, ಅವು ಆದ ತಕ್ಷಣ ಆಗ್ತೀನಿ. ಅದ ಹೇಳಪ್ಪ, ಯಾವಾಗ ಯಾವಾಗ ಆಗ್ತಾವ ಅವು ಕೆಲಸ, ಅದನ್ನ ಹೇಳಂತ ಕೇಳಕತ್ತಾಳ. ನೋಡ್ತಮ್ಮ, ನನಗೂ ಒಂದು ಪೇಷನ್ಸ್ ಐತಿ. ಈ ಸರಿ ಮಾತ್ರ ನನ್ನ ಮಗಳ ಜೀವನ ನೀ ಹಾಳು ಮಾಡಕ್ ಬಂದಿ ಕರೆ, ನನ್ನ ಏನು ಮಾಡ್ತೀನ ನನಗ ಗೊತ್ತಿಲ್ಲ. ನೋಡು, ನಿಮ್ಮ ಅಪ್ಪನ ಮಾತಾಗ್ಲಿ ನಿಮ್ಮ ಅವ್ವನ ಮಾತಾಗ್ಲಿ, ನೀನು ಇರಾರ್ ಬರಾರ್ ಮಾತು ಕೇಳ್ಕೊಂಡ್ ಕೂತ್ಕೊಂಡ್ರೆ ಇಲ್ಲಿ ಯಾವುದೂ ಕೆಲಸ ಆಗಲ್ಲ.
ನಾನು ಇಲ್ಲಿ ಯಾರ ಮಾತು ಕೇಳಕತ್ತಿಲ್ಲ, ನಾನು ನನ್ನ ಜೀವನದ ನಾನು ನಿರ್ಧಾರ ತಗೊಳಕತ್ತೀನಿ. ಹೇಳು, ಯಾವತ್ತಾಗ್ತಿದಿ? ಒಂದು ತಾರೀಕು ಹೇಳು, ಒಂದು ಟೈಮ್ ಹೇಳು. ಇಲ್ಲ ಹೋಗ್ಲಿ, 2 ತಿಂಗಳ, 3 ತಿಂಗಳ, ಒಂದು ವರ್ಷ ಹೇಳು.
ಇಲ್ಲ, ನಾನು ಅದನ್ನು ಹೇಳಲಾರೆ. ವರ್ಷನೂ ಆಗ್ಬೋದು, 2 ವರ್ಷನೂ ಆಗ್ಬೋದು, 3 ವರ್ಷನೂ ಆಗ್ಬೋದು. ನಡಿ, ನಮ್ಮ ಮನೆಯಿಂದ ಹೊರ ನಡಿ ಮೊದ್ಲು. ದೇವಿಕಾ, ನೀ ಒಳಗೆ ಹೋಗು, ನಾ ಇವನ್ ಜೊತೆ ಮಾತಾಡ್ತೀನಿ. ಅವ ಹೆಂಗ್ ಗೊತ್ತನ, ನಿನ್ನ ನಾವು ಉಪಯೋಗ ಮಾಡ್ಕೊಂಡು ಬಿಸಾಕ್ಬೇಕಷ್ಟ. ನಿನಗೊಂದು ಮರ್ಯಾದೆ ಸಿಗಬಾರ್ದು ಈ ಸಮಾಜದಾಗ. ಹಂಗ ನಿನ್ನ ತಯಾರು ಮಾಡ್ತಾನವ. ಅವನ ಮಾತಿಗೆ ನೀನು ಈ ಸರಿ ಬರಬೇಡ. ನಡಿ, ನೀ ಒಳ ನಡಿ, ನಾನು ಹೊರ ಕಳಿಸ್ತೀನಿ ಅವನ. ನೀ ಒಳ ನಡಿ ನೀನು.
ಆಯ್ತಪ್ಪ, ನಾನು ಗಟ್ಟಿ ನಿರ್ಧಾರನ ಮಾಡೀನಿ, ಕಳಿಸ್ರಿ.
ದೇವಿಕಾ, ದೇವಿಕಾ, ನೀನು ಭಾಳ ದೊಡ್ಡ ತಪ್ಪು ಮಾಡತ್ತಿ ದೇವಿಕಾ. ನೋಡ್ರಿ ಅಂಕಲ್, ನಾ ಹೇಳಕತ್ತಿರೋದು ಒಂದು ನಿಮಿಷ ಕೇಳ್ರಿ. ಅಂಕಲ್, ಏನ್ ಮಾಡಕತ್ತೀರಿ ನೀವು? ನಡಿ ನೀ ಮೊದ್ಲು ನಡಿ ನೀನು, ನೀ ಹೊರ ನಡಿ ನೀನು. ಅಂಕಲ್, ಒಂದ್ ನಿಮಿಷ ನಾ ಹೇಳೋದ್ ಕೇಳ್ತೀರೇನೋ? ನಾನು ದೇವಿಕಾ ಜೊತೆ ಮಾತಾಡ್ಬೇಕು. ನೀನು ಮೊದ್ಲ ಹೊರಗ ಹೋಗು ಅಷ್ಟ, ಹೊರಗ್ ನಡಿ, ಹೋಗು ಮೊದ್ಲು ನಮ್ಮ ಮನೆಯಿಂದ ಹೋಗು, ಹೊರಗ ನಡಿ. ಇಳಿ, ಕಾಂಪೌಂಡ್ ಇಳಿ ನೀನು ಮೊದ್ಲ, ಇಳಿ ನೀನು. ಅಂಕಲ್, ಒಂದ್ ನಿಮಿಷ ಕುತ್ಕೊಂಡು ಮಾತಾಡೋಣ ಅಂಕಲ್, ನಾ ದೇವಿಕಾ ಜೊತೆ ಮಾತಾಡ್ಬೇಕು. ನಡಿಯಮ್ಮ ಹೊರಗ್ ಸಾಕ. ದೇವಿಕಾ, ದೇವಿಕಾ, ನೋಡು ನೋಡು, ಎಂತವನು ಪ್ರೀತಿ ಮಾಡಿದಿ ನೋಡು.
ಅಪ್ಪ, ನನಗೇನು ಗೊತ್ತಿತ್ತಪ್ಪ? ಅವಾಗ ನಾನು ಎಷ್ಟು ಹೇಳ್ದೆ, ನನ್ನನ್ನು ಮದುವೆ ಆಗು, ನನ್ನನ್ನು ಮದುವೆ ಆಗು, ನಿಮ್ಮ ಅವನ ಮಾತು ಕೇಳಬೇಡ ಅಂತೇಳಿ. ಹೋಗಿ ಅವ್ರ ಅವನ ಮಾತು ಕೇಳಿ ಆಕಿ ತಾಳಿ ಕಟ್ತ. ಈಗ
ನನಗೇನು ಹೇಳ್ತಿ ಈಗ ಅಂತೇಳಿ? ನೀ ನೋಡ್ಕೋ ಒಂದು ಯೋಗ್ಯತೆನ ಮೊದ್ಲು. ಇದು ಹಿಂಗಾದ್ರೆ ಹಿಂಗಾದ್ರೆ ಬಗೆಹರಿಯಲ್ಲ ದೇವಿಕಾ.
ನಾ ಏನ್ ಮಾಡ್ಲಪ್ಪ, ನಾನು ಏನ್ ಮಾಡ್ಲಿ? ನಾನು ಅವನ ನಿಜವಾಗ್ಲೂ ಮನಸಾರೆ ಪ್ರೀತಿ ಮಾಡಿದ್ದೆ. ಅವನು ನನ್ನ ಅಷ್ಟ ಪ್ರೀತಿ ಮಾಡ್ತಾನ. ಅವಂಗ ನಾನ್ ಬೇಕು. ಆದ್ರ ಆಕಿನ ಅವ್ರವನ ಬಿಡು ಅನ್ನಕತ್ತಾಳ ಈಗ. ಅವ್ರವನ ಬಿಟ್ಟು ನೀ ಬ್ಯಾರೆದಕ್ಕಿನ ಮದುವೆ ಆಗನ್ನಕತ್ತಾಳ. ಆದ್ರೂ ಯಾಕೆ ಆಕಿನ್ ಆಕೆ ಬೇಕು ಅಂತ ಕೂತಾನೋ ಗೊತ್ತಿಲ್ಲ ನನಗಂಕರು. ಬ್ಯಾರೆ ಮದುವೆ ಆಗ್ಬಲ್ಲ.
ನೋಡು, ಇದು ಹಿಂಗಾದ್ರೆ ಬಗೆಹರಿಯಲ್ಲ ಇದು. ಒಳ್ಳೆ ಮೆಂಟಲ್ ಮಾಡ್ದಂಗೆ ಮಾಡ್ತಾನ. ಅದು ಏನಂತ ನೋಡ ಅವ್ನು ಲವ್ ಮಾಡಿ ನೀನು ಆ?
ಅಪ್ಪ, ನನಗೂ ಅದ ಅರ್ಥ ಆಗ್ತಿಲ್ಲ, ನನಗೂ ಅದ ಅರ್ಥ ಆಗ್ತಿಲ್ಲ. ಅವ್ರವ್ ನಿಜವಾಗ್ಲೂ ಬ್ಯಾರೆ ಹುಡುಗಿನ ಮದುವೆ ಆಗಂತ ಒಂದು ಹುಡುಗಿನ ಕರ್ಕೊಂಬಂದಿಟ್ಟಾಳ ಮನ್ಯಾಗ. ಈಗ ಅಕ್ಕಿನ ಮದುವೆ ಆಗೋಲ್ಲ.
ಅಕ್ಕಿ ಜೊತೆಗೆ ಸಂಸಾರನು ಮಾಡುವಲ್ಲ, ಈಗ ಮೊದ್ಲೇ ಹೆಂಡತಿ ಜೊತೆಗೆ ನನ್ನನ್ನು ಬಿಡುವಲ್ಲ. ಯಾಕೆ ಎಲ್ಲಾನು ಹಿಂಗ್ ಮಾಡಕತ್ತಾನ ನನಗಂಕರು ಗೊತ್ತಾಗೋಲ್ದು.
ಅದು ಇನ್ಮೇಲೆ ಗೊತ್ತಾಗೋದು ಬೇಡ, ಅವ ನಿನ್ ಸವಾಸಕ್ಕೆ ಬರೋದು ಬೇಡ. ನಾನು ಹೇಳಿರೋದನ್ನ ಈ ಸರಿಯಾರ ಕೇಳು. ಅದನ್ನ ಯಾಕೆ ಮತ್ತೆ ಸಿಮ್ ಹಾಕೊಂಡಿ ನೀನು? ಎದಕ್ಕೆ ಹಾಕೊಂಡ್ ನೀನು?
ಅಪ್ಪ, ನೀವೇನು ಮಾಡಿದ್ರು ಅದು ವಾಪಸ್ ನಮ್ಗೆ ಉಲ್ಟಾ ಆಗತ್ತ. ಯಾಕಂದ್ರ ಅವ ನನ್ನನ್ನು ಮಾತ್ರ ಬಿಡಲ್ಲ. ಈ ಸರಿ ನೀವಲ್ಲ, ನಾನ್ ನಿರ್ಧಾರ ತಗೋತೇನೆ. ನನ್ನ ನಿರ್ಧಾರ ಏನಂತ ಹೇಳಿ ಅವ ನೋಡ್ಲಿ, ನಾನೇನಂತ ತೋರಿಸ್ತೇನೆ.
ಅಲ್ಲವಾ, ನಿಮ್ಮವ್ವ ಆರಾಮಿಲ್ಲಾರ್ದಕ್ಕಿ, ಆಕಿನ್ ನೋಡ್ಲಾ, ನಾನು ನಿಂದು ನೋಡ್ಲಾ, ಏನಿದು? ಈಗ ಏನ್ ಮಾಡ್ಬೇಕಂತ ಮಾಡಿ ನೀನು ಹೇಳು, ಏನ್ ನಿರ್ಧಾರ ತಗೋತಿ ನೀನು?
ನಾಳೆ ಬೆಳಗ್ಗೆ ನಿಮ್ಗೆ ಗೊತ್ತಾಗತ್ತೆ ನಾನೇನು ನಿರ್ಧಾರ ತಗೋತೀನಿ ಅಂತ ಹೇಳಿ. ಆಯ್ತು, ಹೋಗ್ಲಿ. ಇಲ್ಲ ಒಂದು ಅವ ನನ್ನನ್ನು ಬಿಡಬೇಕು ಒಂದು, ಇಲ್ಲ ಅವನ ಹೆಂಡತಿ ಬಿಟ್ಟು ನನ್ನನ್ನು ಮದುವೆ ಆಗ್ಬೇಕು ಒಂದು. ಆ ಥರ ಮಾಡಲಿಲ್ಲ ಅಂದ್ರೆ ನಾ ದೇವಿಕನ ಅಲ್ಲ. ನಡೀರಿ ನಡೀರಿ, ಹೋಗೋಣ.